ಆಗ್ತಾ ಇತ್ತು. ನಮ್ಮ ಪಕ್ಷದಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಅವರಿಗೆ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು.
Maski ಬಿಜೆಪಿ ಕಾರ್ಯಾಲಯದಲ್ಲಿ ಆತ್ಮಾವಲೋಕನ ಸಭೆ.
ಆದ್ರೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರೆ ಕಾರ್ಯಕರ್ತರ ಪಡೆಯಿರ್ತಕ್ಕಂಥ ಬಿಜೆಪಿ ಪಕ್ಷ ಇವತ್ತು ಅವರಿಗೆ ಗೆಲುವಿನ ಅಂತರ ಸೋತಿರ್ಬೋದು.
ಸೋಮವಾರ ಬೆಳಗ್ಗೆ ಮಸ್ಕಿಯ ಬಿಜೆಪಿ ಕಾರ್ಯಾಲಯದಲ್ಲಿ ಲೋಕಸಭಾ ಚುನಾವಣೆಯ ಸೋಲಿನ ಆತ್ಮಾವಲೋಕನ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ಭಾಗವಹಿಸಿದ್ದ ಪರಾಜಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್ ಹಾಗೂ ಮಾಜಿ ಶಾಸಕರಾದ ಪ್ರತಾಪಗೌಡ ಪಾಟೀಲ್ ಮಾತನಾಡಿ, ನಾವು ಎಲ್ಲಿ ಎಡವಿದ್ದೇವೆ ಎಂಬುದನ್ನು ಮನಗಂಡು ಮುಂದಿನ ಚುನಾವಣೆಯಲ್ಲಿ ಆ ತಪ್ಪುಗಳು ಮರುಕಳಿಸದಂತೆ ನಿಗಾವಹಿಸಬೇಕು.
ನಲವತ್ತು ಸಾವಿರ ಮತಗಳು ನಮ್ಮ ಕ್ಷೇತ್ರದಲ್ಲಿ ನಾಲ್ಕು ಸಾವಿರ ಮತ ಹಿನ್ನಡೆ ಆಗಿರ್ಬೋದು. ಈ ಸಲ ನಮ್ಮ ಮಸ್ಕಿ ವಿಧಾನಸಭಾ ಕ್ಷೇತ್ರ ಪ್ರತಿ ಸಲ ಲೀಡ್ ಕೊಡ್ತಿತ್ತು. ಆದ್ರೆ ಈ ಸಲ ಲೀಡ್ ಕೊಡೋದಕ್ಕೆ ನಾನೆಲ್ಲ ಕಾರಣ ಇವತ್ತು ಗ್ಯಾರಂಟಿ ಮತ್ತು ಜಾತಿ ತುಷ್ಟೀಕರಣದಲ್ಲಿ ಮತ್ತು ಇನ್ನೂ ಸಂವಿಧಾನ ಬದಲಾವಣೆ ಆಗಿರ್ತಕ್ಕಂಥ ಇವೆಲ್ಲ ಕಾರಣಗಳಿಂದ ನಮ್ಮ ಮಸ್ಕಿ ವಿಧಾನಸಭಾ ಕ್ಷೇತ್ರ ಹಿನ್ನಡೆ ಆಗಿರ್ಬೋದು.
ಎಲ್ಲ ಕಾರ್ಯಕರ್ತರು ಎದೆಗುಂದದೆ ಮತ್ತೆ ಲವಲವಿಕೆಯಿಂದ ಕಾರ್ಯಪ್ರವೃತ್ತರಾಗಬೇಕು ಎಂದು ಕರೆ ಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಮಂಡಲಾಧ್ಯಕ್ಷರಾದ ಶರಣಬಸವ ಸೊಪ್ಪಿಮಠ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ರಾಜಗುರು, ಬಸವಂತ ರಾಯಕುರಿ, ಮಸ್ಕಿ ಮಂಡಲದ ನಿಕಟಪೂರ್ವ ಅಧ್ಯಕ್ಷರಾದ ಶಿವಪುತ್ರಪ್ಪ ಅರಳಳ್ಳಿ, ವಿಶ್ವನಾಥ ರೆಡ್ಡಿ, ಅಮೀನಗಡ ಮಲ್ಲಪ್ಪ ಅಂಕುಶದೊಡ್ಡಿ ಸೇರಿದಂತೆ ಇನ್ನು ಅನೇಕ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅದ್ರ ಜೊತೆಗೆ ಇವತ್ತು ನಮ್ಮ ಡಾಕ್ಟರ್ ಸಾಹೇಬರು ಅತಿ ಸಣ್ಣ ಸಮಯದಲ್ಲಿ ಕಾರ್ಯಕರ್ತರ ಮನಮುಟ್ಟಿ ಮತ್ತೆ ಅವರು ಕಾರ್ಯಕರ್ತರ ಜೊತೆಯಾಗಿ ನಿಮ್ಮ ನೋವು ನಲಿವುಗಳಿಗೆ ಏನೇ ಇರಲಿ ನಾನು ಸ್ಪಂದನೆ ಮಾಡ್ತೀನಿ, ನನ್ನ ಒಂದು ವೃತ್ತಿಯಲ್ಲಿ ತಮಗೆಲ್ಲ ಸಹಾಯ ಮಾಡ್ತಂತ ವೇದಿಕೆ ಮುಖಾಂತರ ಹೇಳೋದಕ್ಕೆ ಅವ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಇವತ್ತು ಕಾರ್ಯಕರ್ತರು ಸೋತ್ ಮೇಲೆ ಎಲ್ಲರೂ ಕೂಡ ನಮ್ಮಲ್ಲಿ ಫೋನ್ ಇವತ್ತು ನಾವು ಯಾರು ಕೂಡ ಫೋನ್ ಮುಖಾಂತರ ಸಂಪರ್ಕ ಮಾಡಿವಿ, ಅಷ್ಟು ಜನ ಬಂದಿದ್ದಾರೆ. ಮಳೆ ಆಯ್ತು, ನಿನ್ನೆ ರಾತ್ರಿಯಿಂದ ಕೂಡ ಫೋನ್ ಮಾಡಕತ್ತಿದ್ರು ಕಾರ್ಯಕರ್ತರು ಪ್ರಮುಖರು, ಇಲ್ಲ ಮಳೆ ಆಗೈತೆ ಕಾರ್ಯಕ್ರಮ ರದ್ದಾಗುತ್ತೆ ನಂಗೆ, ಇಲ್ಲ ರದ್ದಾಗಲ್ರಿ ಒಂದು ಹಾಫ್ ಅನ್ ಅವರ್ ಲೇಟ್ ಆಗಿ ಚಲೋ ಆಗ್ತಂತೀವಿ. ಅಷ್ಟು ಕೂಡ ಎಲ್ಲರೂ ಕೂಡ ಇವತ್ತು ಬಂದು ನಮ್ಮ ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ತಮ್ಮ ಬೂತ್ಗಳಲ್ಲಿ ಇವತ್ತು ಕಳೆದ ವಿಧಾನಸಭೆಯಲ್ಲಿ ಹಿನ್ನಡೆ ಆಗಿದ್ದನ್ನ ಮರುಕಳಿಸಲಾರದೆ ಅದನ್ನ ಮುನ್ನಡೆಗೆ ತರುವಂತ ಕೆಲಸ ಮಾಡಿದ್ದೀರಿ. ನಾವು ನಾಲ್ಕು ಸಾವಿರ ಅಂತರದಲ್ಲಿದ್ದೀವಿ. ಮುಂದಿನ ಒಂದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿಯಲ್ಲಿ ಹೆಚ್ಚು ಗಳಿಸಿ ಮತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಾಪ್ ಗೌಡ ಪಾಟೀಲ್ ಅವರು ಗೆಲ್ಲಿಸುವಂತ ಕೆಲಸ ಮತ್ತು ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರಿಗೆ ನೆಕ್ಸ್ಟ್ ನಾವು ಎಂ ಪಿ ಎಲೆಕ್ಷನ್ ಅಲ್ಲಿ ಗೆಲ್ಲಿಸೋಣ ಅಂತ ಈ ಮೂಲಕ ಹೇಳುತ್ತೇನೆ. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಬಹುಮತ ಬಂದಿರ್ಲಿಕ್ಕಿಲ್ಲ, ಆದ್ರೆ ಬಹುಮತ ಬರಲಿಕ್ಕೆ ಉತ್ತರ ಪ್ರದೇಶ, ಹರಿಯಾಣ ಕೆಲವು ಹದಿನೈದು ಕ್ಷೇತ್ರದಲ್ಲಿ ಎರಡು ಸಾವಿರ ಅಂತರದಲ್ಲಿ ನಾವು ಸೋತಿದ್ದೀವಿ ಮತ್ತು ಮೂವ ಇಷ್ಟು ಸೋತು ಈ ಒಂದು ಅಂತರಗಳನ್ನ ಲೆಕ್ಕಿಸದೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಪ್ರಧಾನಿಯಾದಂತಹ ಸಂದರ್ಭದಲ್ಲಿ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಬೂತ್ಗಳಲ್ಲಿ ಇವತ್ತು ನಾವು ವಿಜಯೋತ್ಸವ ಆಚರಣೆ ಮಾಡಿದ್ವಿ. ಇವತ್ತು ನಮ್ಮ ಡಾಕ್ಟರ್ ಸೋಲನ್ನ ಮರೆತು ನಮ್ಮ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ, ಇವತ್ತು ಕಾಂಗ್ರೆಸ್ ಪಕ್ಷ ಮಾತ್ರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ರು, ಅದನ್ನ ಅಲ್ಲ ಅದನ್ನ ಅಳಿಸಿ ಹಾಕಿಸಿ ನಮ್ಮ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಆಗಿದ್ದಾರೆ ಮತ್ತು ಭಾರತೀಯ ಜನತಾ ಪಾರ್ಟಿ ನಾಲ್ಕನೇ ಬಾರಿ ಪ್ರಧಾನಮಂತ್ರಿಗಳು ಮತ್ತೆ ಆಗ್ತಾರಂತ ವೇದಿಕೆ ಮುಖಾಂತರ ತಮಗೆ ಹೇಳುತ್ತಾ ಇಷ್ಟೊತ್ತು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಎಲ್ಲರಿಗೂ ವಂದಿಸುತ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಪ್ರಮುಖ ಕಾರ್ಯಕರ್ತ ಬಂಧುಗಳಿಗೆ ನನ್ನ ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ಮತ್ತು ವೇದಿಕೆ ಮೇಲೆ ಕೂತಿರುವ ಎಲ್ಲ ಪಕ್ಷದ ಹಿರಿಯರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ನಮ್ಮ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮದು ಎರಡು ಗುರಿ ಇತ್ತು. ಮೊದಲನೇ ಗುರಿ, ನಾವು ಈ ಕ್ಷೇತ್ರವನ್ನು ಗೆಲ್ಲಬೇಕು ಮತ್ತು ಎರಡನೇ ಗುರಿ, ನಾವು ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡಬೇಕು ಅಂತ ಎರಡು ಗುರಿ ಇತ್ತು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎರಡನೇ ಗುರಿಯನ್ನು ಮುಟ್ಟಿದ್ದೀವಿ ನಾವು. ಒಂದನೇ ಗುರಿಯನ್ನು ಮುಟ್ಟಿದ್ದೀವಿ, ಸ್ವಲ್ಪ ಪಾಜ ಮುಟ್ಟೋದ್ರಲ್ಲಿ ಚೂರ ಹಿಂದುಳ್ಕೊಂಡಿದ್ದೀವಿ. ಅದಕ್ಕೆ ನಾವು ಯಾರೂ ಎದೆಗುಂದೋದು ಬೇಡ. ನಾನೊಬ್ಬ ಹೊಸಬ ಇದ್ದರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಷ್ಟು ಗಟ್ಟಿದ್ದೀವಿ, ಎಷ್ಟು ನಾವು ಯಾರೇ ಒಬ್ಬರು ನಿಂತ್ಕೊಂಡ್ರು, ಯಾವುದೇ ಕಾರ್ಯಕರ್ತರು ನಿಂತ್ಕೊಂಡ್ರು ನಾವೇ ನಿಂತೀವಿ ಅಂತ ಹೇಳಿ ಇವತ್ತು ಈ ಚುನಾವಣೆಯನ್ನು ಮಾಡೀವಿ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಬಸವಂತರಾಯ ಕುರಿಯವರು ಸಾಹೇಬ್ರು ಹೇಳಿದಂಗೆ ಸೋಲಿಗೆ ನಾವು ಅನೇಕ ಕಾರಣ ಹುಡುಕ್ಬೋದು. ಅಷ್ಟೆಲ್ಲ ಕಾರಣ ಇದ್ರೂ ಅವ್ರದ್ದೇನು ಒಂದು ಬಿಟ್ಟಿ ಭಾಗ್ಯ ಇದ್ರೂ ಒಂದು ಪೂರ ಸರ್ಕಾರನೇ ಇಪ್ಪತ್ನಾಲ್ಕನೇ ತಾರೀಕು ಚುನಾವಣೆ ಆದ ನಂತರ ಪೂರ ರಾಜ್ಯದ ಎಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳು ಬಂದು ಈ ಕ್ಷೇತ್ರದಲ್ಲೇ ಕೂತ್ಕೊಂಡ್ರು. ಕನಿಷ್ಠ ನಾಲ್ಕು ಜನ ಮಂತ್ರಿಗಳು ಮತ್ತು ತಂಗಡಿಯವ್ರು ಹಿಡ್ಕೊಂಡ್ರೆ ಐದು ಜನ ಮಂತ್ರಿಗಳು ಇದೇ ಕ್ಷೇತ್ರದಲ್ಲಿದ್ದರು. ಸ್ವತಃ ಮುಖ್ಯಮಂತ್ರಿಗಳೇ ಮೂರು ದಿನ ಇಲ್ಲೇ ಇದ್ರು ವಾಸ್ತವ ಹುಡ್ಕೊಂಡು. ಅಂಥ ಸಂದರ್ಭದಲ್ಲಿ ಆಮೇಲೆ ಪಕ್ಷದ ಬಗ್ಗೆ ಸ್ವಲ್ಪ ಏನು ಕಳೆದ ಎರಡು ಸಲ ಆಳಿದಂಥ ಒಂದು ಆಂಟಿ ಇನ್ಕಂಬೆನ್ಸಿ ಅಂತ ಹೇಳ್ತಾರೆ.